ಗೊತ್ತಾಯ್ತಾ? ಈ ಸೀಮಂತಿನಿ ಅಸ್ಸಾಮು, ಹಿಮಾಚಲ್ ಪ್ರದೇಶದಲ್ಲಿ ಸುತ್ತಾಡ್ಕೊಂಡಿರ್ತಿತ್ತು. ಇವಾಗ ನಮ್ಮ ಸ್ವಾಮಿಗಳು ಇನ್ನೊಂಚೂರು ಕೆಲಸಗಳಿದಾವೆ ಅಂತ ಕರ್ಕೊಂಡು ಬಂದು ಇಟ್ಕೊಂಡಿದ್ದಾರೆ. ಈ 1700 800 ಟೈಮ್ನಲ್ಲಿ ಈ ಸೀಮಂತಿನಿ ಥರ ತುಂಬ ಜನನ ಸಾಕು ಬಳಸಿದ್ದಾರೆ ನಮ್ಮ ಸ್ವಾಮಿಗಳು. ಅದಕ್ಕೆ ಅಂತ ಸುಮಾರು ಅನಾಥಾಶ್ರಮಗಳು ಎಲ್ಲ ಕಟ್ಸಿದ್ದಾರೆ ಅವಾಗ. ಅವೆಲ್ಲ ಈಗಲೂ ಕೋಲ್ಕತ್ತಾದಲ್ಲಿ ಇದ್ದಾವೆ, ಬೇಕಾದ್ರೆ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಆಮೇಲೆ ಸುಳ್ಗಿಲ್ಲ ಹೇಳಲ್ಲ. ಆಮೇಲೆ ನಮ್ಮ ಸ್ವಾಮಿಗಳು 1889ರಿಂದ 1901ರವರೆಗೆ ಮೇಷ್ಟ್ರಾಗಿ ಕೆಲಸ ಮಾಡಿದ್ದಾರೆ. ಆವಾಗ ಇವ್ರಿಗೆ 12 ಆಣಿ ಸಂಬಳ. 12 ಆಣಿ ಅಂದರೆ ಎಷ್ಟಂತ ಗೊತ್ತಾ? 75 ಪೈಸಾ. ಈ ದುಡ್ಡೆಲ್ಲ ಉಳಿಸಿ ಒಂದು ಕಡೆ ಸೇರಿಸಿ ಸುಮಾರು 60 ಸ್ಕೂಲ್ ಕಟ್ಟಿದ್ದಾರೆ ಕಣ್ರಿ. ಈಗಲೂ ಇದ್ದಾವೆ, ಬೇಕಾದ್ರೆ ನೋಡ್ಕೊಂಡು ಬನ್ನಿ, ಕೋಲ್ಕತ್ತಾದಲ್ಲಿದ್ದಾವೆ.
ಮೇಷ್ಟ್ರಾಗಿ ಕೆಲಸ ಮಾಡಿದ್ದೇನೆ 12 ಆಣೆ ಸಂಬಳದಲ್ಲಿ. ಸಾಮಾನ್ಯ 14 ವರ್ಷ ಕೆಲಸ ಮಾಡಿದ್ದೇನೆ. ಸಾಮಾನ್ಯ 889ರಿಂದ 1901ರವರೆಗೆ ಮೇಷ್ಟ್ರಾಗಿ ಕೆಲಸ ಮಾಡಿದ್ದೇನೆ. 60 ಶಾಲೆ ಕಟ್ಟಿದ್ದೇನೆ. ಆ ಮೇಷ್ಟ್ರ ಸಂಬಳದಲ್ಲಿ ಬರುತ್ತಲ್ಲ 12 ಆಣೆ ದುಡ್ಡು, ಅದರಲ್ಲಿ ಮತ್ತೆ 60 ಶಾಲೆಯನ್ನು ಮಾಡಿದ್ದೇನೆ.
ಸುಮ್ಮನೆ ಅಲ್ಲ ರೀ ನಮ್ಮ ಸ್ವಾಮಿಗಳು, ಇವರು ಬರೀ ಬರೀ ಕಾಲಲ್ಲೇನೆ ಪ್ರಪಂಚ ಎಲ್ಲ ಸುತ್ತಿದ್ದಾರೆ ಗೊತ್ತಾ? ಅದು ಲೆಕ್ಕಕ್ಕಿಲ್ಲ, ಅದು ಎಷ್ಟು ಸಾರಿ ಸುತ್ತಿದ್ದಾರೆ ಅಂತ ನೋಡಿ. ಇವಾಗ ಎಲ್ಲ ಬಿಟ್ಟು ಬಂದು ನಮ್ಮ Karnataka ದಲ್ಲಿ ಸೆಟ್ಲ್ ಆಗಿದ್ದಾರೆ. ಅದರಲ್ಲೂ ನಮ್ಮ ಚಿಕ್ಕಮಗಳೂರಲ್ಲಿ ನಾವೇ ಭಾಗ್ಯವಂತರು ಕಣ್ರಿ.